ಆತ್ಮೀಯರೇ, ನಮಸ್ಕಾರಗಳು. ನಾನು ನಿಮ್ಮ ಟೀಮ್ ಮಲ್ಲಿಗೆರೆ MB Lokesh ಮಾತಾಡ್ತಾ ಇದ್ದೇನೆ. ಮೊದಲಿಗೆ ನಮ್ಮ ಹಾಗೂ ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದಲ್ಲಿರ್ತಕ್ಕಂಥ ಸಂಘಟನೆಗಳ ಪ್ರಮುಖರಿಗೆ ಒಂದು ಧನ್ಯವಾದವನ್ನು ತಿಳಿಸಲೇಬೇಕು. ಏಕೆ ಗೊತ್ತಾ? ಇಷ್ಟೆಲ್ಲ ನಮ್ಮ ಸಂಘಟನೆಗಳು ಹೋರಾಟವನ್ನು ಮಾಡಲು ಸಹ ಈ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ಈ ಆನ್ಲೈನ್ ಗೇಮನ್ನು ಯಾಕೆ ರದ್ದು ಮಾಡಲಿಲ್ಲ ಅನ್ನೋ ಒಂದು ಪ್ರಮುಖ ವಿಚಾರದ ಬಗ್ಗೆ ಇವತ್ತು ಮಾತಾಡೋಣ. ಹಲವಾರು ಜನ ಪ್ರತಿಭೆಗಳಾಗಿರ್ಬೋದು ಅಥವಾ ಏನೋ ಕಾಣದಿರ್ತಕ್ಕಂಥ ಮುಗ್ಧರೇ ಆಗಿರ್ಬೋದು, ಈ ಆನ್ಲೈನ್ ಗೇಮ್ನ ಗೀಳಿಗೆ ಬಲಿಯಾಗ್ತಾ ಇದ್ದಾರೆ. ನಿಜವಾಗ್ಲೂ ಎಷ್ಟೋ ಜನ ಈ ಆನ್ಲೈನ್ ಗೇಮನ್ನು ತಮ್ಮ ಒಂದು ಪರಿಪಾಠವಾಗಿ ಬಳಸ್ಕೊಂಡು ಇದು ಒಂದು ರೀತಿಯ ಹುಚ್ಚು ರೀತಿ, ಅಂದರೆ ಅದನ್ನು ಯಾವುದೇ ಕಾರಣಕ್ಕೂ ಅದನ್ನು ಮನಸ್ಸಿನಿಂದ ಕಿತ್ತಾಕೋಕ್ಕಾಗೋದೇ ಇಲ್ಲ ಅನ್ನೋ ಮಟ್ಟಿಗೆ ಈ ಆಟವನ್ನು ಆಡಿ ಹಣವನ್ನು ಕಳೆದುಕೊಳ್ಳೋ ಜೊತೆಗೆ ತಮ್ಮ ಅಮೂಲ್ಯವಾದ ಜೀವವನ್ನು ಕಳ್ಕೊತಾ ಇದ್ದಾರೆ. ಒಂದು ಕಾಲದಲ್ಲಿ ಆನ್ಲೈನ್ ಗೇಮ್ ಆಡುವರ್ತಕ್ಕಂಥವ್ರು ಆದಷ್ಟು ಇದು ನಗರ ಪ್ರದೇಶದಲ್ಲದೆ ಅಂತ ಹೇಳ್ತಿದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ಈ ಸಾಮಾಜಿಕ ಜಾಲತಾಣ, ಈ ಆನ್ಲೈನ್ ಅಂತಕ್ಕಂಥದ್ದು ಇಡೀ ಒಂದು ಗ್ರಾಮೀಣ ಪ್ರದೇಶದಲ್ಲೂ ಇರತಕ್ಕಂಥ ಒಂದು ನೆಟ್ವರ್ಕ್ನಿಂದ ಆಡುವಂಥ ಈ ಹಲವಾರು ಒಂದು ದುಷ್ಪರಿಣಾಮದ ಗೇಮ್ಗಳು ಹಲವಾರು ಯುವಕರುಗಳನ್ನ ಬಲಿ ತಗೊಳ್ತಾ ಇದೆ. ನಿಜವಾಗ್ಲೂ ಒಂದು ವಿಚಾರ ಏನಪ್ಪ ಅಂತಂದರೆ, ನಾವೆಲ್ಲೋ ಹೋಗ್ತಾ ಇರ್ತೀವಿ, ನಗರದಲ್ಲೋ ಹಳ್ಳಿಲೋ ಒಂದು ಯಂಗ್ ಹುಡುಗ ಒಬ್ಬ ಒಂದು ತೀರೋಗಿರ್ತಕ್ಕಂಥ ಒಂದು ಫೋಟೋನ ಹಾಕಿರ್ತಾರೆ. ನಾವೇನಾರು ಹಳ್ಳಿ ಭಾಷೆ ಮಾತಾಡೋದು ಯಾರು, ಅಣ್ಣ ಈ ಹುಡುಗ ತೀರೋಗ್ಬಿಟ್ಟವನ, ಏನಕ್ಕೆ ತೀರೋದ್ನಣ್ಣ ಅಂತ ಕೇಳಿದ್ರೆ, ಅವನು ಮೊಬೈಲ್ನಲ್ಲಿ ಏನೋ ಗೇಮ್ ಬತ್ತಿತ್ತಂತಲ್ಲಪ್ಪ, ಅದು ಆಡಿ ಸಾಲ ಮಾಡ್ಕೊಂಡು ಸತ್ತೋಗ್ಬಿಟ್ಟ, ಇರೋನು ಕುಟುಂಬಕ್ಕೆ ಆಸರೆ ಆಗಿದ್ದಂಥ ಮಗನೇ ಸತ್ತೋಗ್ಬಿಟ್ಟವನೇ, ನೋಡಿ ಈ ಕುಟುಂಬ ಎಷ್ಟು ಕಷ್ಟದಲ್ಲಿದೆ. ಇಂಥ ಗೇಮ್ಗಳ ಬಗ್ಗೆ ಯಾಕೆ ನಮ್ಮ ಸರ್ಕಾರಗಳು ಕಠಿಣ ಕ್ರಮವನ್ನು ತಗೋತಾ ಇಲ್ಲ? ಈ ನಮ್ಮ ಕೆಲವು ತಿಳಿದು ತಿಳಿಯದನೆ ಈ ಒಂದು ಜಾಡನ್ನು, ಈ ಆನ್ಲೈನ್ ಗೇಮ್ನ ಒಂದು ಜಾಡನ್ನು ಹಿಡಿಯತಕ್ಕಂಥ ಯುವಕರಾಗಿರ್ಬೋದು, ಯುವತಿಯರಾಗಿರ್ಬೋದು, ವಯಸ್ಸಾಗಿರೋರಾಗಿರ್ಬೋದು, ಹಣವನ್ನು ಕಳ್ಕೊಂಡು ಕೊನೆಗೆ ತಮ್ಮ ಅಮೂಲ್ಯವಾದ ಪ್ರಾಣವನ್ನು ಕಳ್ಕೊತಾ ಇದ್ದಾರೆ. ಇದರ ವಿರುದ್ಧವಾಗಿ ಒಂದು ಜನಾಂದೋಲನನೇ ಮಾಡಬೇಕು ಅಂತ ನಮ್ಮ ರಾಜ್ಯಾದ್ಯಂತ ಹಲವಾರು ಸಂಘಟನೆಗಳು, ಮುಂಚೂಣಿಯ ನಾಯಕರುಗಳು ಎಲ್ಲ ಹೋರಾಟ ಮಾಡಿದ್ರು. ಆದರೆ ಈ ಸರ್ಕಾರಗಳು ಯಾಕೆ ಈ ಗೇಮ್ಗಳನ್ನ ರದ್ದು ಮಾಡ್ತಾ ಇಲ್ಲ ಅಂತ ನಮಗಂತೂ ಗೊತ್ತಾಗ್ತಾ ಇಲ್ಲ. ಇದು ಜನರಿಗೆ ಮಾರಕ ಅಂದಮೇಲೆ ಯಾಕೆ ಆನ್ಲೈನ್ ಗೇಮ್ನ ರದ್ದು ಮಾಡಬಾರ್ದು? ಇದು ಜನಗಳ ಮೇಲೆ ನಾವು ಜನರಿಗೆ ಒಂದು ಒಳ್ಳೇದಾಗಬೇಕು, ಯುವಕರಿಗೆ ಒಂದು ಒಳ್ಳೆ ಉದ್ಯೋಗ ಕೊಡಿಸ್ಬೇಕು ಅಂತ ಭಾಷಣ ಬಿಗಿಯುವಂಥ ಈ ಸರ್ಕಾರಗಳು ಏನು ಮಾಡ್ತಾ ಇದೆ? ಈ ಅಮೂಲ್ಯವಾದ ಪ್ರಾಣಗಳು ಕಳ್ಕೊಳ್ತಾ ಇದ್ದಾರೆ.
ಎಷ್ಟೋ ಜನ ಸಾಲ ಮಾಡ್ಕೊಬಿಟ್ಟಿದ್ದಾರೆ. ಸಾಲ ಮಾಡ್ಕೊಂಡು ಕೊನೆಗೆ ಆತ್ಮಹತ್ಯೆ ದಾರಿ ಹಿಡಿತಾ ಇದ್ದಾರೆ. ಅಮೂಲ್ಯ ಜೀವ ಹೋಯ್ತಾ ಇದೆ. ಎಷ್ಟೋ ಕುಟುಂಬಗಳಿಗೆ ಆಶ್ರಯ ಆಗಿರ್ತಕ್ಕಂಥ ಮಕ್ಕಳುಗಳೇ ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ. ದಯಮಾಡಿ ನಮ್ಮ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಗಳು ಇದನ್ನು ಗಂಭೀರವಾಗಿ ಆಲೋಚನೆ ಮಾಡಬೇಕು. ಕೆಲವರಂತೂ ಈ ಆನ್ಲೈನ್ ಗೇಮ್ ವಿಚಾರವಾಗಿ ಬೇಕಾದರೆ ಹಣ ಕೊಡ್ತಾರೆ ಅಂತಂದರೆ ಬೇಕಾದರೆ ಯಾವುದಾದ್ರೂ ಬೇಕಾದರೂ ಅಡ್ವರ್ಟೈಸ್ಮೆಂಟ್ನ ಕೊಡುವಂಥ ಕಾಲ ಇದು. ಒಟ್ಟಿನಲ್ಲಿ ನಿಜವಾಗ್ಲೂ ನನಗೆ ಈಗ ಅಣ್ಣವರ ನೆನಪಾಗುತ್ತೆ. ನಿಜವಾಗ್ಲೂ ಅಣ್ಣವರು ಏನು ಗೊತ್ತಾ, ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು ಯಾವುದೇ ಒಂದು ಜಾಹೀರಾತನ್ನು ಕೊಡುವಕ್ಕಿಂತ ಮೊದಲು ಆ ಜಾಹೀರಾತಿನ ವಸ್ತುನಿಷ್ಠೆ ಎಲ್ಲನ ಅವರು ತಿಳ್ಕೊಳ್ತಿದ್ರು. ಆದರೆ ಒಂದು ಮಾತು ಹೇಳ್ತಾರೆ, ಎಲ್ಲ ಒಂದು ಕಾಲದಲ್ಲಿ ಅವರ ಮನೆ ಮುಂದೆ ಜಾಹೀರಾತಿನವರು ಮೂಗಿ ಬಿದ್ದಾಗ ಅವರ ಜನಪ್ರಿಯತೆಯನ್ನು ಬಳಸ್ಕೋಬೇಕು ಅಂದಾಗ ಅವರು ಒಂದು ಮಾತು ಹೇಳ್ತಾರೆ, ನನಗೆ ಹಣ ಮುಖ್ಯ ಅಲ್ಲ, ನಾನು ಏನು ಮಾಡ್ತೀನಿ ಅನ್ನೋದು ನನ್ನ ಅಭಿಮಾನಿ ದೇವ್ರುಗಳು, ನಮ್ಗೆ ಅನ್ನ ಕೊಟ್ಟಂಥ ದೇವ್ರುಗಳು ಅದನ್ನು ಅನುಸರಿಸ್ತಾರೆ, ನನಗೆ ಇಂತಹ ಇದು ಬೇಡ ಅಂದ್ಬಿಟ್ಟು ಕೊನೆಗೆ ನಮ್ಮ ರೈತರ ಜೀವನಾಡಿಯಾಗಿರ್ತಕ್ಕಂಥ ಲಕ್ಷಾಂತರ ಕೋಟ್ಯಾಂತರ ಕುಟುಂಬಗಳಿಗೆ ಅನ್ನವನ್ನು ಕೊಡತಕ್ಕಂಥ ಒಂದು ಗ್ರಾಮೀಣ ಪ್ರದೇಶ ಹಾಗೂ ನಗರ ಪ್ರದೇಶದ ಎಷ್ಟೋ ಕುಟುಂಬಗಳು ಮಕ್ಕಳುಗಳ ಎಜುಕೇಷನ್ನು ಹಾಗೂ ಅವ್ರ ಬಾಳನ್ನು ಕಟ್ಕೊಳ್ತಕ್ಕಂತಹ ನಂದಿನಿ ಹಾಲ್ಗೆ ಅವರು ತಮ್ಮ ಜಾಹೀರಾತನ್ನು ಕೊಡ್ತಾರೆ. ಅದರಿಂದ ನಂದಿನಿ ಹಾಲ್ನ ಒಂದು ಜಾಹೀರಾತು ನಿಜವಾಗ್ಲೂ ಯಾವ ಮಟ್ಟಿಗೆ ಬೆಳೀತಿದೆ ಅಂತಂದರೆ ವಿಶ್ವಮಾನ್ಯತೆ ಮಟ್ಟಕ್ಕೆ ಹೋಯ್ತು ಅಂತಂದರೂ ಆಶ್ಚರ್ಯ ಪಡಬೇಕಾಗ್ತಿಲ್ಲ. ಅಂಥ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು ಯಾವುದೇ ಒಂದು ಜಾಹೀರಾತನ್ನು ಕೊಡಬೇಕಾದ್ರೆ ಹಿಂದೆ ಮುಂದೆ ನೋಡ್ತಾಯಿದ್ರು. ಬಟ್ ಇವತ್ತು ಹಂಗಲ್ಲ, ಬೇಕಾದ್ರೆ ಗುಟ್ಕಾಗೂ ಇದು ಕೊಟ್ಬಿಡ್ತಾರೆ, ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ. ಕೆಲವರು ಜನಪ್ರಿಯ ತಾರೆಗಳು ಅದೇನೇ ಆಗಲಿ, ಅದು ಮಾರಕ ಆಗಿರಲಿ, ಮಾದಕ ವಸ್ತು ಆಗಿರಲಿ, ಅದಕ್ಕೂ ಸಹ ತಮ್ಮ ಜಾಹೀರಾತನ್ನ ಕೊಡ್ತಾರೆ. ಕರ್ನಾಟಕಕ್ಕೆ ಒಬ್ಬನೇ ಅಣ್ಣ, ಅವನು ರಾಜಣ್ಣ ಅನ್ನೋ ಮಾತು ನಿಜವಾಗ್ಲೂ ಅರ್ಥಗರ್ಭಿತ ಅಲ್ವಾ? ದಯಮಾಡಿ ಸರ್ಕಾರಗಳು ಈಗಲಾದ್ರೂ ಎಚ್ಚೆತ್ಕೊಳ್ಳಿ. ನೀವು ದಿನ ಬೆಳಗಾದರೆ ನಿಮಗೆ ಎಲ್ಲ ನಿಮ್ಮ ಕೈಲೇ ಗುಪ್ತದಳ ಎಲ್ಲ ಇದೆ. ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ಏನು ಮಾಡ್ತಾಯಿದೆ? ಈ ಒಂದು ಆನ್ಲೈನ್ ಗೇಮ್ನಿಂದ ಎಷ್ಟು ಟ್ಯಾಕ್ಸ್ ಬಂದ್ಬಿಡ್ತದೆ ನಿಮಗೆ? ಮೊದಲು ಜನರ ರಕ್ಷಣೆ ಮಾಡಿ. ಅದರಲ್ಲೂ ಸಹ ನಮ್ಮ ಯುವಕರುಗಳು, ಯುವಶಕ್ತಿ ಈ ಆನ್ಲೈನ್ ಗೇಮ್ನ ಒಂದು ಜಾಡಿಗೆ ಬಿದ್ದು, ಗೀಳಿಗೆ ಬಿದ್ದು ಹಲವಾರು ತಮ್ಮ ಆತ್ಮಹತ್ಯೆ ದಾರಿನೇ ಹಿಡಿತಾವ್ರೆ ಅಂತಂದಾಗ ಆ ಕುಟುಂಬಕ್ಕೆ ಆಸರೆ ಆಗಿರ್ತಕ್ಕಂಥ ಆ ಕುಟುಂಬಗಳ ಒಂದು ಕಣ್ಣೀರನ್ನು ನೋಡಿದ್ರೆ ನಿಜವಾಗ್ಲೂ ಕಳ್ಳು ಕಿತ್ತು ಬರ್ತದೆ. ನಮ್ಮ ಹೋರಾಟಗಾರರನ್ನು ನೆನೆಸ್ಕೊಳ್ಳೇಬೇಕು. ಯಾವುದೇ ಒಂದು ಈ ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಯಾವುದೇ ಒಂದು ವಿಚಾರದ ಬಗ್ಗೆ ದನಿ ಎತ್ತಬೇಕು ಅಂದರೆ ರಾಜಕಾರಣಿಗಳಿಗಿಂತ ಫಸ್ಟು ದನಿ ಎತ್ತವರೇ ನಮ್ಮ ಹೋರಾಟಗಾರರು.
ಅದು ಯಾವುದೇ ಸಂಘಟನೆ ಆಗಿರಲಿ, ನಮ್ಮ ರಾಜ್ಯ ಹಾಗೂ ರಾಷ್ಟ್ರಕ್ಕೆ ಸಂಘಟನೆಗಳೇ ಒಂಥರ ಮಾಸ್ಟರ್ ಅಂತ ಹೇಳ್ಬೋದು. ಏಕೆ ಗೊತ್ತಾ? ಯಾರೂ ಸಹ ಪ್ರಶ್ನೆ ಮಾಡಿದ್ರೆ ತಳಮಟ್ಟದ ಜನರನ್ನ ಯಾರೂ ಸಹ ಅವರ ಸಂಕಷ್ಟವನ್ನು ಕೇಳೋದಿಲ್ಲ, ಆದರೆ ಸಂಘಟನೆಯವ್ರು ಕೇಳ್ತಾರೆ, ಅದನ್ನು ತಾರಕಕ್ಕೆ ತಗೊಯ್ತಾರೆ. ಅವ್ರು ಎಷ್ಟೇ ಪ್ರಭಾವಿಯಾಗಿರಲಿ, ಅವ್ರ ಹತ್ರ ಹೋರಾಟ ಮಾಡಬೇಕು ಅಂದರೆ ಸಂಘ ಸಂಸ್ಥೆಯವರು ಹೋರಾಟ ಮಾಡ್ತಾರೆ. ಈ ನಮ್ಮ ಸಂಘ ಸಂಸ್ಥೆಯವರು ಈ ಆನ್ಲೈನ್ ಗೇಮ್ನ ವಿಚಾರವಾಗಿ ಹಲವಾರು ಅಣುಕು ಪ್ರದರ್ಶನಗಳನ್ನೂ ಸಹ ಮಾಡಿದ್ರು. ಎಷ್ಟೋ ಮಕ್ಕಳುಗಳು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ, ಎಷ್ಟೋ ಜನರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಆದಷ್ಟು ಸರ್ಕಾರಗಳು, ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ಇದರ ಬಗ್ಗೆ ಕಠಿಣ ಕ್ರಮವನ್ನು ತಗೊಳ್ಳೋದ್ರ ಮುಖಾಂತರ ಈ ಯುವಶಕ್ತಿಯನ್ನು ರಕ್ಷಣೆ ಮಾಡಬೇಕು. ಅದೇ ರೀತಿಯ ಅಮಾಯಕ ಜನರ ರಕ್ಷಣೆ ಮಾಡಬೇಕು. ಏನು ಈ ಜೂಜಿನ ಆಟ ಆನ್ಲೈನ್ ಗೇಮ್ ಇದೆ, ಅದನ್ನು ರದ್ದು ಮಾಡಿ ಸರ್ಕಾರಗಳು ಕಠಿಣ ಕ್ರಮವನ್ನು ಜರುಗಿಸುವ ಮುಖಾಂತರ ನಮ್ಮ ಯುವ ಜನರನ್ನು ಹಾಗೂ ಜನತೆಯನ್ನು ಕಾಪಾಡಬೇಕು ಅಂತ ಈ ಮೂಲಕ ಮನವಿ ಮಾಡ್ತಾಯಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.